ಕೂಗಾಡ್ಬೇಡ್ರಿ ದಯವಿಟ್ಟು ಪ್ಲೀಸ್.
ಸೊ ಎಲ್ರಿಗೂ ನಮಸ್ಕಾರ. ಆ, ಗಂಡು ಬೆಟ್ಟದ ನಾಡು ಹುಬ್ಬಳ್ಳಿಗೆ ಬಂದಿದ ತಕ್ಷಣ ನಾವು ಫಸ್ಟ್ ಮಾಡಿದ್ದು ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರನ್ನ, ಆ, ಅವರ ಆಶೀರ್ವಾದ ತಗೊಂಡು, ಮತ್ತೆ ಅಂಬೇಡ್ಕರ್ ಸರ್ ಅವರು, ಮತ್ತೆ ಆಲ್ಸೋ ನಮ್ಮ ಚೆನ್ನಮ್ಮ ತಾಯಿದು ಆಶೀರ್ವಾದ ತಗೊಂಡು ಇಲ್ಲಿ ಬಂದೆ. ಆ, ತುಂಬಾನೇ ಖುಷಿ ಆಗುತ್ತೆ. ಹುಬ್ಳಿ ಯೂಶಲಿ ನಾನು ಬರ್ತಾ ಇರ್ತೀನಿ. ಹುಬ್ಳಿಗೆ ಇವತ್ತು ಬಂದಿದ್ದು ತುಂಬಾ ವಿಶೇಷ. ಏನಕ್ಕೆ ಅಂದ್ರೆ, ಯೂಶಲಿ ಉತ್ತರ ಕರ್ನಾಟಕದಿಂದ ಪ್ರತಿ ವರ್ಷನೂ ನನ್ನ ಜನ್ಮದಿನಕ್ಕೆ ನೀವುಗಳು ಬಂದು ಆಶೀರ್ವಾದ ಮಾಡ್ತಾ ಇದ್ರಿ ಆ, ನಿಮ್ಮ ಮನೆಯಿಂದ. ಈ- ಈ ಸರಿ ನಾನೇ ನಿಮ್ಮ ಮನೆಗೆ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಯಾವತ್ತೂ ಶ್ರೀರಕ್ಷೆ. ದಯವಿಟ್ಟು ಎಲ್ಲ ತಾಯಂದಿರು, ಮಕ್ಕಳು ಎಲ್ಲರೂ ಆಶೀರ್ವಾದ ಮಾಡಿ. ಅಕ್ಟೋಬರ್ ಅಕ್ಟೋಬರ್
ದಯವಿಟ್ಟು ಯಜಮಾನ್ಗಳು ಹೊರಗಡೆ ಬರ್ತಾರೆ, ಗೃಹ ಸಚಿವರು ಬರ್ತಾರೆ, ದಯವಿಟ್ಟು.
ಆ, ಅಕ್ಟೋಬರ್ ಹನ್ನೊಂದಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ನೋಡಿ ಆಶೀರ್ವಾದ ಮಾಡಿ.